ನಮಸ್ಕಾರ ಮಿತ್ರರೇ, ಶ್ರಾವಣ ಮಾಸದ ಹದಿನಾಲ್ಕನೇ ದಿನದ ಶುಭಾಶಯಗಳು. ಇಂದಿನ ನಮ್ಮ ವಾಯುವಿಹಾರ ಚಂದಾಲಿಂಗೇಶ್ವರಕ್ಕೆ ನಾವು ಬಂದಿದ್ದೇವೆ ಹನುಮಸಾಗರದಲ್ಲಿ. ಇಂದಿನ ವಿಷಯ ಅತಿಯಾಸೆ. ಓರ್ವ ಯುವಕ ನಿರುತ್ತಾನೆ. ಯುವಕ ಒಂದು ಫ್ಯಾಕ್ಟರಿಯಲ್ಲಿ ತುಂಬ ಪ್ರಾಮಾಣಿಕದಿಂದ ಕೆಲಸವನ್ನು ಮಾಡುತ್ತಿರುತ್ತಾನೆ. ಆ ಒಂದು ಪ್ರಾಮಾಣಿಕ ಕೆಲಸ ಮಾಡಿದರೂ ಕೂಡ ಕಾರಣಾಂತರಗಳಿಂದ ಆ ಮಾಲೀಕನು ಆ ಒಂದು ಕೆಲಸದಿಂದ ತೆಗೆದುಹಾಕುತ್ತಾನೆ. ತೆಗೆದು ಖಾಲಿ ಕುಳಿತಿರುತ್ತಾನೆ. ಆರುವಾಗ ಆವಾಗ ಓರ್ವ ವೃದ್ಧ ಒಂದು ಮೂರು ಮೂಟೆಯನ್ನು ಹೊತ್ತುಕೊಂಡು ಪಕ್ಕದ ಊರಿಗೆ ಹೋಗಬೇಕಾಗಿರ್ತದೆ. ಆ ಯುವಕನು ಕುಂತಿರ್ತಕ್ಕಂಥ ಯುವಕನಿಗೆ ಕೇಳ್ತಾನೆ ಆ ವೃದ್ಧ, ಎಲೆ ಬಾಲಕನೇ, ಈ ಒಂದು ಚೀಲವನ್ನು ಒಯ್ಯಲು ಸಹಾಯ ಮಾಡುವೆಯಾ ಅಂತ ಹೇಳಿ ಕೇಳ್ತಾನೆ. ಆಗ ಯುವಕ ಕೇಳ್ತಾನೆ, ನನಗೇನು ಕೊಡ್ತೀಯಾ ಅಂಥೇಳಿ. ಆಗ ಕೇಳ್ತಾನೆ ಮುದುಕ, ವಯೋವೃದ್ಧ, ಮೂರು ಬಂಗಾರದ ನಾಣ್ಯಗಳು ಕೊಡುತ್ತೇನೆ ಅಂತ ಹೇಳ್ತಾನೆ. ಸರಿ, ಹಾಗಾದರೆ ತೆಗೆದುಕೊಂಡು ಬರ್ತೇನೆ ಅಂಥೇಳಿ ಅವನು ಹೊತ್ತಿರುವ ಮೂರು ಮೂಟೆಯಲ್ಲಿ ಒಂದು ಮೂಟೆಯನ್ನು ಹೊತ್ತುಕೊಂಡು ನಡಲಿಕ್ಕೆ ಶುರು ಮಾಡ್ತಾ ಇರ್ತಾರೆ. ಪಕ್ಕದಲ್ಲಿ ಒಂದು ನೀರಿನ ನದಿ ಹೊಳೆಯನ್ನು ದಾಟಬೇಕಾಗ್ತಾ ಇರ್ತದೆ. ಆ ಒಂದು ವೃದ್ಧನಿಗೆ ಆ ಎರಡು ಚೀಲಗಳು ಕೂಡ ತುಂಬ ಭಾರವಾಗಲಿಕ್ಕೆ ಶುರುವಾಗ್ತದೆ. ಆಗ ಹೇಳ್ತಾನೆ ಆ ಯುವಕನಿಗೆ, ಇನ್ನೊಂದು ಚೀಲ ತೆಗೆದುಕೊಳ್ಳುವೆಯಾ, ನನಗೆ ಈ ನೀರನ್ನು ದಾಟಲು ಸಾಧ್ಯವಾಗುತ್ತಿಲ್ಲ ಅಂಥೇಳಿ. ಸರಿ, ಮತ್ತೇನು ಕೊಡ್ತೀರಾ ಅಂತಂದಾಗ, ನಾನು ಮತ್ತೆ ಮೂರು ಬಂಗಾರದ ನಾಣ್ಯಗಳು ಕೊಡುತ್ತೇನೆ ಅಂತ ಹೇಳಿದಾಗ, ಖಂಡಿತ ಎರಡು ಚೀಲಗಳನ್ನು ಬಾಲಕನು ಹೊರುತ್ತಾನೆ, ಒಂದು ಚೀಲವನ್ನು ಆ ಹಿರಿಯರು ತೆಗೆದುಕೊಂಡು ಹೋಗ್ತಾ ಇರ್ತಾರೆ. ಹೋಗುವಷ್ಟರಲ್ಲಿ ಆ ಒಂದು ಯುವಕ ಹಿರಿಯರಿಗೆ ಕೇಳ್ತಾರೆ, ಏನಿವೆ ಇದರಲ್ಲಿ ಅಂಥೇಳಿ. ಇಲ್ಲ, ಒಂದರಲ್ಲಿ ತಾಮ್ರದ ನಾಣ್ಯಗಳು, ಇನ್ನೊಂದರಲ್ಲಿ ಬೆಳ್ಳಿಯ ನಾಣ್ಯಗಳಿವೆ ಅಂಥೇಳಿ ಹೇಳ್ತಾನೆ. ನನ್ನ ಚೀಲದಲ್ಲಿ ಬಂಗಾರದ ನಾಣ್ಯಗಳಿವೆ ಅಂತ ಹೇಳ್ತಾನೆ. ಹೌದಾ, ನಾನು ಪ್ರಾಮಾಣಿಕನಿದ್ದೇನೆ, ನೀವೇನು ಚಿಂತಿಸಬೇಡಿ, ನಡ್ರಿ, ನಾನು ನಿಮ್ಮ ಊರಿಗೆ ತಲುಪಿಸುತ್ತೇನೆ ಅಂಥೇಳಿ ಹೋಗ್ತಾ ಇರ್ತಾರೆ. ಮುಂದೆ ಒಂದು ದೊಡ್ಡ ಗುಡ್ಡ ಕಾಣುತ್ತದೆ. ಆ ಗುಡ್ಡ ಕಂಡಾಗ ಆ ಹಿರಿಯರಿಗೆ ಹತ್ತಲು ಆಗುತ್ತಿಲ್ಲ ಅಂಥೇಳಿ ಒದ್ದಾಡ್ತಿರ್ತಾರೆ. ಆಗ ಯುವಕನು ಹೇಳ್ತಾನೆ, ಆ ಒಂದು ಚೀಲ ನನಗೆ ಕೊಡಿ, ನಾನು ತುಂಬ ಪ್ರಾಮಾಣಿಕನಿದ್ದೇನೆ ಅಂಥೇಳಿ. ಸರಿ, ಇದಕ್ಕೇನು ಕೊಡ್ತೀರಾ ಅಂದ್ರೆ, ಇಲ್ಲ, ಇದಕ್ಕೂ ಕೂಡ ಮೂರು ಬಂಗಾರದ ನಾಣ್ಯಗಳನ್ನು ಕೊಡ್ತೇನೆ ಅಂಥೇಳಿ ಮೂರು ಚೀಲಗಳನ್ನು ಬೆಟ್ಟ ಹತ್ತಲಿಕ್ಕೆ ಶುರು ಮಾಡ್ತಾರೆ. ಇದನ್ನು ಪ್ರಾಮಾಣಿಕನಾದ ಯುವಕ ನೋಡಿ ಮನುಷ್ಯನ ಚಂಚಲತೆ ಹೇಗೆ ಬದಲಾಗುತ್ತೆ ಅನ್ನೋಕ್ಕೆ ಆ ಒಂದು ಮನಸ್ಸನ್ನು ಕದಡಲು ಸುಡು ಶುರು ಆಗುತ್ತೆ. ಈ ವಯಸ್ಸಾದ ಮುದುಕನಿಗೆ ನನ್ನನ್ನು ಹಿಡಿಯಲು ಏನಾಗುತ್ತೆ, ನಾನು ಈ ಮೂರು ಚೀಲಗಳನ್ನು ಒಯ್ದರೆ ನಾನು ಬೇಗನೆ ಶ್ರೀಮಂತನಾಗಿ ಚೆನ್ನಾಗಿರ್ಬೋದಲ್ಲ ಅಂಥೇಳಿ ತೆಗೆದುಕೊಂಡು ಓಡಿ ಹೋಗೇ ಬಿಡುತ್ತಾನೆ. ಆಗ ಮನೆಗೆ ಒಯ್ದು ಆ ಚೀಲಗಳನ್ನು ಉಚ್ಚಿ ನೋಡುತ್ತಾನೆ. ಕೇವಲ ಅದರಲ್ಲಿ ಕಲ್ಲಿನ ಚೂರುಗಳು ಮಾತ್ರ ಇರುತ್ತವೆ. ಹಾಗೆ ಎಲ್ಲ ತೆಗಿತಾ ತೆಗಿತಾ ಹೋದಾಗ ಕೆಳಗಡೆ ಒಂದು ಚೀಟಿ ಇರುತ್ತದೆ. ನಾನು ಪಕ್ಕದ ಊರಿನ ಬಹುದೊಡ್ಡ ರಾಜನಿದ್ದೇನೆ, ನನ್ನ ಓರ್ವ ಮಗಳಿದ್ದಾಳೆ, ಯಾರು ಪ್ರಾಮಾಣಿಕರು ಇರುತ್ತಾರೋ ಅವರಿಗೆ ನನ್ನ ಇಡೀ ರಾಜ್ಯವನ್ನೆಲ್ಲ ಬಂಗಾರ ಆಸ್ತಿಗಳನ್ನೆಲ್ಲ ಕೊಟ್ಟು ನಾನು ಮದುವೆ ಮಾಡಬೇಕೆಂದು ಇಚ್ಛಿಸಿದ್ದೆ. ಆದರೆ ಎಲ್ಲರೂ ಕೇವಲ ಆಸೆಗೆ ಬಿದ್ದು ತಮ್ಮ ವ್ಯಕ್ತಿತ್ವವನ್ನು ನಿಜ ರೂಪವನ್ನು ತೋರಿಸಿಬಿಡುತ್ತಾರೆ ಅಂಥೇಳಿ ಬರೆದಿರ್ತಾರೆ. ಅದಕ್ಕಾಗಿ ಭಗವಂತ ನಮಗೇನು ಕೊಟ್ಟಿರ್ತಾನೋ ಅದರಲ್ಲಿ ನಾವು ತೃಪ್ತಿಯಿಂದ ಇರೋಣ. ಸರ್ವರಿಗೂ ನಮಸ್ಕಾರ. ಮತ್ತೆ ನಾಳೆ ಭೇಟಿಯಾಗೋಣ.